ಕ್ಲೈಮ್ಯಾಕ್ಸ್ ಚಿಂದಿ ಆಗಿತ್ತು, ಚೆನ್ನಾಗಿದೆ ಸಿನಿಮಾ. ಓವರಾಲ್ ಆಗಿ ಚೆನ್ನಾಗಿದೆ. ಕೊಟ್ಟಿದ್ದು ಏ- ಅವ್ರಿಗೆ ಹೇಳ್ದಂಗೆ ಒನ್ ಫಿಫ್ಟಿ ರುಪೀಸ್ ಖರ್ಚು ಮಾಡಿದೆ, ನೂರು ರೂಪಾಯಿ ಹೊರ್ತು ಐವತ್ತು ರೂಪಾಯಿ ಸುಮ್ಮನೆ ಹೋಯ್ತು. ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸ್ವಲ್ಪ ಸೈಕ್ ಆಗಿದೆ, ಇಂಪ್ರೂವ್ ಮಾಡ್ಬೋದಾಯಿತು. ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ. ಓವರ್ ಆಲ್ ಚೆನ್ನಾಗಿದೆ ಮೂವಿ. ಯುವ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ.
ಯೂಟ್ಯೂಬ್ ಚಾನಲ್ ಇದು ಡಿಜಿಟಲ್ ಪಿಕ್ಚರಾ?
ಡಿಜಿಟಲ್ ಪಿಕ್ಚರ್.
ಮತ್ತೆ ಕೇಳಿ ನೀವೇನಾದ್ರು. ಸಿನಿಮಾ ತುಂಬಾ ಚೆನ್ನಾಗಿದೆ. ಯುವರಾಜ್ ಕುಮಾರ್ ಅವ್ರ ಆಕ್ಟಿಂಗು, ಫೈಟು, ಡ್ಯಾನ್ಸು ಎಲ್ಲಾನು ಚೆನ್ನಾಗಿದೆ. ಮತ್ತೆ ಈ ಸಿನಿಮಾದಲ್ಲಿ ನಾವು ಪುನೀತ್ ರಾಜ್ಕುಮಾರ್ನ ನೋಡ್ಬೋದು. ಫಸ್ಟ್ ಎಂಟ್ರಿ ಸೀನಲ್ಲಿ ದೊಡ್ಡ ಮನೆ ಹುಡುಗ ಸೀನು, ರಾಜ್ ರಾಜ್ ಮೂವಿ ಸೀನು, ಓಡ್ ಬರೋ ಸೀನು, ಮತ್ತೆ ವಂಶಿ, ಜಾಕಿ ಎಲ್ಲ ಎಲ್ಲ ಸೀನ್ಸು ನೋಡ್ಬೋದು. ಮತ್ತೆ ಅಪ್ಪು ಬಾಸ್ ಫೈಟ್ ಮಾಡ್ಬೇಕಾದ್ರೆ ಜಂಪ್ ಮಾಡ್ತಾರಲ್ಲ, ಫ್ಲಿಪ್ ಮಾಡ್ತಾರಲ್ಲ, ಅದನ್ನು ನೋಡ್ಬೋದು. ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿದೆ. ಆಟ ಶುರು ಮಾಡ್ದವನ್ ರಾಜ, ಅದ್ರ ಮೇಲಿದ್ ಮುಗ್ಸೋನೆ ಎಕ್ಕ. ಈ ವರ್ಷ ಬ್ಲಾಕ್ ಬಸ್ಟರ್ ಪಕ್ಕ. ಸೂಪರ್. ಎಲ್ಲರೂ ಫ್ಯಾಮಿಲಿ ಸಮೇತ ನೋಡಿ ಎಂಜಾಯ್ ಮಾಡಿ. ತುಂಬಾ ಚೆನ್ನಾಗಿದೆ. ನಮ್ಮ ಯುವಣ್ಣ ಆಕ್ಟಿಂಗು ಸೂಪರ್ ಆಗಿದೆ. Love you.
Super ಆಗಿದೆ sir.
Super super.
Hundred hundred guarantee.
ಇಂಡಸ್ಟ್ರಿಯಲ್ಲಿ ಒಂದು ಮೆಸೇಜ್ ಹೇಳ್ತೀನಿ ಸರ್. ಇಂಡಸ್ಟ್ರಿಯಲ್ಲಿ ಎಕ್ಕ ಪಕ್ಕ ಸರ್. ಸೂಪರ್ ಕೂಡ.
ಸೂಪರ್ ಆಗಿದೆ ಸರ್. ಸಿನಿಮಾಕ್ಕಿಂತ ತಾತ ನಮ್ಮ ರಾಜ್ಕುಮಾರ್ ಅವರು ತಿರ್ಗಾ ಇವಾಗ ಬಂದಿದ್ದಾರೆ. ತಾತನ ಬ್ಲಡ್ ಮೊಮ್ಮಗನಲ್ಲಿ ಇದೆ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗ ಇಷ್ಟು ಫೈಟ್ ಮಾಡ್ತಾನೆ ಅಂತ ಬದುಕ ತೋರಿಸಿದ್ದಾರೆ. ಎನ್ ಟಿ ಆರ್ ಹೋದ್ಮೇಲೆ ಜೂನಿಯರ್ ಎನ್ ಟಿ ಆರ್, ರಾಜ್ಕುಮಾರ್ ಅವರು ಇಲ್ಲಿ ಜೂನಿಯರ್ ರಾಜ್ಕುಮಾರ್ ಇವತ್ತು ಹುಟ್ಟಿದ್ದಾರೆ. ಈ ಸಾರ್ ಬೆಸ್ಟ್, ದೊಡ್ಡ ಮನೆ is the best.
Super hero.
ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ.
Super movie.
Movie super ಆಗಿದೆ, ಸಕ್ಕತ್ತಾಗಿದೆ.
Super super movie, super.
Super movie.
Super ಆಗಿದೆ.
ಸಿನಿಮಾ ನೋಡಿ ತಲೆ ಗಿರ್ರ ಅಂತ ಇದೆ. ಆಮೇಲೆ ಒಂದು ಆರ್ಟ್ಫುಲ್ ಟಚಿಂಗು. ಆಮೇಲೆ ಯಾರೋ ಒಬ್ರು ಹೇಳಿದ್ರು ಎಕ್ಕ ಅಂದರೆ ರೌಡಿಸಮ್ ಇರ್ಬೋದು, ಇಲ್ಲ ಇನ್ನೊಂದು ಇರ್ಬೋದು, ಇನ್ನೊಂದು ಬ್ಯಾಟ್ ಬ್ಯಾಟ್ರಾಪ್ ಇರ್ಬೋದು, ಇನ್ನೊಂದು ಅಂತ. ಈ ಸಿನಿಮಾ ಡೈರೆಕ್ಟಾಗಿ ಹೃದಯಕ್ಕೆ ಟಚ್ ಆಗುತ್ತೆ. ಇವಾಗಿನ ಯೂತು ಬೆಂಗಳೂರಿಗೆ ಬಂದು ತಮ್ಮ ಸಾಲಗಳನ್ನ ಬಡ್ಡಿ ಕಟ್ಟೋಕ್ಕಾಗ್ದಲೆ ಮನೆ ಬರ್ಸ್ಕೊಳೋದು, ಇನ್ನೊಂದು ಮತ್ತೊಂದು ತುಂಬ ಬೆಂಗಳೂರಲ್ಲಿ ನಡೀತಾ ಇದೆ. ಅದೇ ಈ ಮೂವಿ ನೋಡಿದ್ರೆ ಎಲ್ಲ ಒಂದು ಕಡೆ ನಮ್ಮ ಪಾತ್ರನೇ ಯುವ ಅವ್ರು ಮಾಡಿದ್ದಾರೆ ಅನ್ಸುತ್ತೆ. ದಯವಿಟ್ಟು ಮೂವಿ ತುಂಬ ಚೆನ್ನಾಗಿದೆ, ಕೌಟುಂಬಿಕ ಚಿತ್ರ. ಪ್ರತಿಯೊಬ್ಬರು ಬಂದು ಯುವ ಸಿನಿಮಾ ಏನು ನಮ್ಮ ಯುವ ಅವರು ಮಾಡಿದ್ರಲ್ಲ ಆ್ಯಕ್ಟು ಎಕ್ಕ ಚಿತ್ರ, ದಯವಿಟ್ಟು ನೀವು ನೋಡಿ. ಎಕ್ಕ ಅಂದರೆ ಎಲ್ಲರಿಗಿನ್ನ ಮೇಲೆ, ಅದು ಯಾವತ್ತು ಮೇಲಿರುತ್ತೆ. ದೊಡ್ಡ ಮನೆ ದೊಡ್ಡ ಮನೆನೇ. ಹಾಗಾಗಿ ನಾವೆಲ್ಲ ಹೀರೋಗಳನ್ನ ಪ್ರೀತಿಸ್ತೀವಿ. ಎಲ್ಲರೂ ಬಂದು ಕನ್ನಡ ಸಿನಿಮಾ ನೋಡಿ. ಯುವ ಅವ್ರು ಹೇಳ್ಕೊಟ್ಟೋಗಿದ್ದಾರೆ. ಇವಾಗ ಇವಾಗ ನಂದು ಮಾರ್ನಿಂಗ್ ಶೋ ನೋಡಿದ್ದೀರಾ, ದಯವಿಟ್ಟು ನೀವು ಇನ್ನೊಂದು ಸಿನಿಮಾ ನಡೀತಾ ಇದೆ, ಅದನ್ನ ನೋಡಿ ಹೋಗಿ ನೋಡಿ ಹೇಳಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ, ಒಳ್ಳೇದಾಗಲಿ. ಜಾಸ್ತಿ ನಾನು ಕಾಂಟ್ರವರ್ಸಿ ಮಾತಾಡಲ್ಲ, ಒಳ್ಳೇದಾಗಲಿ.
ಜೀವನದಲ್ಲಿ ಇನ್ನಷ್ಟು ಹೆಸರು ಗಳಿಸ್ಬೇಕಂತ ಹೋರಾಟ ಮಾಡಿದ್ರು ಈ ಯುವರಾಜ್ ಕುಮಾರ್. ಜುಲೈ ಐಟೀನ್ ತನಕ ಬ್ಲಾಕ್ ಬಸ್ಟರ್ ಪಕ್ಕ ಸರ್. ಇನ್ನು ಸಿನಿಮಾ ಬಗ್ಗೆ ಹೇಳೋದಂದ್ರೆ ಹಾಡುಗಳು ಅದ್ಭುತವಾಗಿದೆ, ಡ್ಯಾನ್ಸ್ ಅಲ್ಟಿಮೇಟ್, ಫೈಟ್ಸ್ ಚಿತ್ರ ಲವ್ ಮಾಡೋರೆ ಸರ್, ಲೈಲಾ ಮಜ್ನು ಲೆವೆಲ್ ಇದೆ.